ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ನಾನು ಎಲ್ಲ ಥರ ಸೊಪ್ಪು ಹಾಕಿ ಸೊಪ್ಪು ಸಾರು ಮಾಡೋದು ತೋರಿಸ್ತೀನಿ. ಹೇಗೆ ಮಾಡೋದಂತೆ, ಏನು ಸೊಪ್ಪು ಬೇಕಂತ ಹೇಳ್ತೀನಿ ನೋಡಿ. ಮೆಂತ್ಯ ಸೊಪ್ಪು, ಪಾಲಕ್ಕು, ದಂಟು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವೆಲ್ಲ ಸೇರಿಸಿ ಎಲ್ಲ ಮೂರು ಥರ ಬೇಳೆ ಹಾಕಿ ನಾನು ಸೊಪ್ಪು ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಕುಕ್ಕರಲ್ಲಿ ಫಸ್ಟು ಮೆಂತ್ಯ ಸೊಪ್ಪು, ಆಮೇಲೆ ಪಾಲಕ್ಕು, ದಂಟು ಸೊಪ್ಪು, ಸಬ್ಬಕ್ಕಿ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ನೀರು ಹಾಕಿ ಇಡಬೇಕು ಬಾಣಲಿಯಲ್ಲಿ. ಆಮೇಲೆ ಹೆಸ್ರು ಕಾಳು, ಮೈಸೂರು ಬೇಳೆ, ತೊಗರಿಬೇಳೆ, ಮೂರು ಕಾಳುಗಳು, ನೀವು ಎಷ್ಟು ಕಾಳು ಬೇಕಾದ್ರೂ ಹಾಕ್ಕೋಬೇಕು, ಎಷ್ಟು ಥರ ಬೇಕಾದ್ರೂ. ಆಮೇಲೆ ಒಂದು ಗೆಡ್ಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 6-7, ಟೊಮೊಟೊ ಒಂದು, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಬಾರ್ದು, ನಾನು ನಾಟಿ ಬೆಳ್ಳುಳ್ಳಿ ಇರೋದಕ್ಕೆ ಹಾಗೆ ಸಿಪ್ಪೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಚಂಬು ನೀರು ಹಾಕಿ ಸೊಪ್ಪು ನೆನೆವರೆಗೂ ಬಿಟ್ಟು ಆಮೇಲೆ ಕುಕ್ಕರ್ ಮುಚ್ಚಬೇಕು. 2 ಸೀಟಿ ಆದ ನಂತರ ಆಫ್ ಮಾಡಬೇಕು. ನೋಡಿ, ಕುಕ್ಕರ್ ತೆಗಿಬೇಕು. ಮುಚ್ಚಳ ತೆಗೆದು ಒಂದು ಸತಿ ಎಲ್ಲ ಈ ಥರ ಮಾಡಿಕೊಂಡು ನೋಡಬೇಕು. ನೋಡಿ ಹೇಗೆ ಬೆಂದಿದೆ ಅಂತ, ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಸಾಂಬಾರು ಆಗುತ್ತೆ. ಇದು ನಾನು ಸೊಪ್ಪು ಸಾರು ಯಾಕೆ ಮಾಡೋದಂದರೆ ಹೆಲ್ದಿಗೆ ತುಂಬ ಒಳ್ಳೆಯದು, ಆರೋಗ್ಯಕರವಾದ ಸೊಪ್ಪು. ಮಕ್ಕಳು, ನೀವು, ದೊಡ್ಡವರೆಲ್ಲ ತುಂಬ ಚೆನ್ನಾಗಿ ತಿನ್ಬೋದು, ಒಳ್ಳೆಯದು, ಹೆಲ್ತ್ಗೆ ಒಳ್ಳೆಯದು, ಹೆಲ್ತಿಗೆ ತುಂಬ ಒಳ್ಳೆಯದು. ಇದನ್ನು ನಾವೊಂದು ಪಾತ್ರೆ ಇಟ್ಕೊಂಡು ಒಂದು ಜರಡಿ ಇಟ್ಕೋಬೇಕು, ಸಣ್ಣ ಸಣ್ಣದಿರುತ್ತಲ್ವ, ಅದರಲ್ಲಿ ಈ ಥರ ನಾವು ಸ್ವಲ್ಪ ಹೊತ್ತು ಸೋಸ್ಬಿಟ್ಟು ಇಡೋಣ. ಆರಿದ ನಂತರ ಇದನ್ನು ನಾನು ರುಬ್ಬಿ ತೋರಿಸ್ತೀನಿ ಹೇಗೆ ಮಾಡೋದಂತ ನಿಮಗೆ ಒಂದು ಐಡಿಯಾ ಬರುತ್ತೆ. ಇದನ್ನು ನೀವು ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ಯಾವಾಗೂ ಬೇಳೆ ಸಾರು, ಟೊಮೆಟೊ ಸಾರು, ಬಸ್ಸಾರು, ಚಿಕನ್ ತಿಂದು ತಿಂದು ಬೇಜಾರಾಗಿರುತ್ತೆ. ಆರೋಗ್ಯ ಈ ಸೊಪ್ಪು ಸಾರು ತಿಂದರೆ ತುಂಬ ಆರೋಗ್ಯಕರವಾಗಿರುತ್ತೆ. ಇದೊಂದು ಸತಿ ಟ್ರೈ ಮಾಡಿ ನೋಡಿ. ಇವಾಗ ರುಬ್ಕೊಂಬರ್ತೀನಿ. ನೋಡಿ, ತಣ್ಣಗಾಗಿದೆ ಇವಾಗ. ಇವಾಗ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಬರೋಣ. ಒಂದು ಜಾರ್ ತೊಗೋಬೇಕು, ಅದಕ್ಕೆ ರುಬ್ಬಬೇಕು. ಅಷ್ಟೊಂದು ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಸ್ವಲ್ಪ ತರಿತರಿಯಾಗಿರಲಿ, ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನುಣ್ಣಗೆ ರುಬ್ಬಿದ್ರೆ ಒಂಥರ ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಟೇಸ್ಟ್ ಬರಲ್ಲ. ಸ್ವಲ್ಪ ತರಿತರಿಯಾಗಿರಲಿ. ಇವಾಗ ನಾನು ರುಬ್ಕೊಂಬರ್ತೀನಿ, ಬನ್ನಿ. ನೆಕ್ಸ್ಟ್ ಏನು ಮಾಡೋದು ತೋರಿಸ್ತೀನಿ. ನಾನು ರುಬ್ಕೊಂಬಂದಿದ್ದೀನಿ, ಹೇಗೆ ರುಬ್ಬಿದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಅಷ್ಟು ನುಣ್ಣಗೆ ರುಬ್ಬಿಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಬಿದ್ದೀನಿ. ಇದು ಒಗ್ಗರಣೆ ಹಾಕೋದು ತೋರಿಸ್ತೀನಿ, ಬನ್ನಿ. ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಯಾಕಂದರೆ ನಾನು ಸೊಪ್ಪು ಸೋರಕ್ಕಿಂತಿದ್ನಲ್ವ, ಅದೇ ಪಾತ್ರೆಯಲ್ಲೇ ನಾನು ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ನಾನು ಜಜ್ಜಿ ಇಟ್ಕೊಂಡಿರೋದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು, ಯಾಕಂದ್ರೆ ಒಬ್ಬೊಬ್ಬರು ಕಾಯಿನೂ ಹಾಕ್ತಾರೆ, ಕಾಯಿ ತುರ್ಕೊಂಡ್ಬಿಟ್ಟು ಕಾಯಿ ರುಬ್ಬಿ ಹಾಕ್ತಾರೆ. ನಾನು ಅದು ಹೆಲ್ದಿಗೆ ಒಳ್ಳೇದಲ್ಲ ಅಂತ ನಾನು ಕಾಯಿ ಹಾಕಿ ತೋರಿಸ್ತಾ ಇಲ್ಲ, ಬರೀ ಸೊಪ್ಪಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅವರೆಕಾಳು ನಾನು ಬಿಟ್ಟು ಇಟ್ಕೊಂಡಿದ್ದೆ. ಇದರಲ್ಲಿ ಅವರೆಕಾಳು ಹಾಕಿ ಮಾಡಿ. ಇದೇನಪ್ಪ ಡೈಲಿ ಅವರೆಕಾಳು ತೋರಿಸ್ತಾರ ಅಂತ ಅನ್ಕೋಬೇಡಿ. ಸೀಸನ್ ಮುಗಿಯೋವರೆಗೂ ನಾನು ಒಂದಿಲ್ಲ ಒಂದು ರೀತಿಯಲ್ಲಿ ಅವರೆಕಾಳ್ದೆಲ್ಲ ಮಾಡಿ ತೋರಿಸ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಈ ಸೀಸನ್ ಬಿಟ್ಟರೆ ನಿಮಗೆ ಮುಂದೆ ಅವರೆಕಾಳು ಸಾರು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಅದಕ್ಕಾಗಿ ಎದ್ರಾಗ ಹಾಕಿದರೆ ಹೆಂಗೆ ಟೇಸ್ಟ್ ಇರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾವು ಇಚಿಕಿಟ್ಕೊಂಡಿರೋ ಅವರೆಕಾಳು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಎಣ್ಣೆಲಿ ಈ ಥರ ಫ್ರೈ ಆಗಲಿ. ಅದಕ್ಕೊಂದು ಸ್ವಲ್ಪ ನಾವು ಆವಾಗಲೇ ಉಪ್ಪು ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಿ ನಾವು ರುಬ್ಕೊಂಬಂದಿರೋ ಸೊಪ್ಪು ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ಇದು ಕಾಳು ಸಾಕು ಬೆಂದಿರೋದು. ಇವಾಗ ನಾನು ಆವಾಗಲೇ ರುಬ್ಬಿದ್ನಲ್ವ, ಅದನ್ನ ಹಾಕಿ ನಿಮಗೆ ತೋರಿಸ್ತೀನಿ. ಒಂದ್ಸತಿ ಸೊಪ್ಪು ಸಾರು, ಮುದ್ದೆ, ಚಪಾತಿ, ರೈಸು ಎಲ್ಲ ಜೊತೆ ಮಾಡ್ಕೊಂಡು ತಿನ್ನಿ ನೀವು, ಸಖತ್ತಾಗಿರುತ್ತೆ. ಈ ಸೀಸನಲ್ಲಿ ಈ ಕಾಳು ಬಿಟ್ಟರೆ ನಿಮ್ಗೆ ಬೇರೆ ಏನೂ ಆಪ್ಷನ್ ಇಲ್ಲ. ಇದನ್ನು ನೀವು ಮಾಡ್ಕೊಂಡು ತಿನ್ನಲೇಬೇಕು. ಸೊಪ್ಪಂತೂ ತುಂಬ ಆರೋಗ್ಯಕರವಾಗಿದ್ದು, ಸೊಪ್ಪು ಸಾರಂತೂ ಈ ಥರ ಮಾಡಿ ನೋಡಿ ತಿನ್ನಿ, ಆವಾಗ ನಿಮಗೆ ಇದ್ರ ಬಗ್ಗೆ ಟೇಸ್ಟು ಗೊತ್ತಾಗುತ್ತೆ. ಇವಾಗ ನಾವು ಅದೇ ನೀರು ಸೊಪ್ಪು ಸೋರಕ್ಕಿಂದಿದ್ದೀವಲ್ವ, ಆ ನೀರನ್ನೇ ನಾನು ಇದಕ್ಕೆ ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಅದೇ ನೀರು ಸೊಪ್ಪು ಸೋರಿದ ನೀರಿತ್ತಲ್ವ, ಅದನ್ನೇ ನಾನು ಜಾರ್ಗೆ ಹಾಕ್ಕೊಂಡು ತೊಳ್ಕೊಂಡು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ನೀವು ಹಾಕೋಬೋದು. ನೋಡಿ ಹೇಗಿದೆ ಅಂತ, ಸೂಪರಾಗಿದೆ. ನಿಮ್ಗೆ ಹಸಿಮೆಣ್ಸಿಕಾಯಿ ಸಾಕು ಅಂದ್ರೆ ಬಿಡ್ಬೋದು, ಇಲ್ಲ ಅಂದ್ರೆ ಮೇಲೆ ನಿಮ್ಮ ಮನೇಲಿ ಸಾಂಬಾರು ಪೌಡ್ರ್ ಇರುತ್ತಲ್ವ, ಬೇಕಾದ್ರೆ ಅದನ್ನೂ ಹಾಕೋಬೋದು. ಕಾಯಿ ಮಾತ್ರ ಹಾಕಬೇಡಿ. ನಿಮ್ಗೆ ಕಾಯಿ ಹಾಕ್ಕೊಂಡು ತಿನ್ನೋರು ಇಷ್ಟ ಇದ್ದರೆ ನೀವು ತೆಂಗಿನಕಾಯಿ ರುಬ್ಬಿ ಹಾಕೋಬೋದು. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ನೋಡಿಬಿಟ್ಟು ಒಂದೆರಡು ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ. ನೋಡಿ ಸೊಪ್ಪು ಸಾರು ಹೇಗಾಗಿದೆ ಅಂತ, ಸೂಪರಾಗಿದೆ. ಸೊಪ್ಪು ಸಾರು ಮಾಡಿದ್ದು ನೋಡಿ ಹೇಗಿದೆ ಅಂತ. ನೀವು ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ, ಇದ್ರ ಸೊಪ್ಪು ಸಾರದ ಮಜಾನೇ ಬೇರೆ. ಮುದ್ದೆ ಮಾಡ್ಕೊಂಡ್ರೆ ಮುದ್ದೆ ಜೊತೆ, ಚಪಾತಿ, ಅನ್ನ. ಇವಾಗ ನಾನು ರೈಸ್ ಜೊತೆಗೆ ಹಾಕಿ ತೋರಿಸ್ತೀನಿ. ನೋಡಿ, ನಾನು ಬಿಸಿ ಅನ್ನ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಾನು ಅನ್ನಕ್ಕೆ ಹಾಕ್ಕೊಂಡು ತೋರಿಸ್ತೀನಿ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಹೇಗಿದೆ ಅಂತ. ಈ ಸೊಪ್ಪು ಸಾರು ಮಾಡಿ ನೋಡಿ ನೀವು ಹೇಗಿದೆ ಅಂತ, ಸೂಪರಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಆಮೇಲೆ ಆರೋಗ್ಯಕರವಾಗಿದ್ದು ಮಕ್ಕಳಿಗೆ ಗೊತ್ತಾಗಲ್ಲ, ನೀವು ಈ ಥರ ಮಾಡಿ ತಿನ್ನಿಸ್ಬೋದು. ಈ ಸೊಪ್ಪು ಸಾರು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಮಸ್ತೆ.